Hi friends, welcome back to my channel. ಎಲ್ಲರೂ ಹೆಂಗದಿರಿ? ಏನಪ್ಪ ಅಂದರೆ ಇವತ್ತು ಇವತ್ತು ನಮ್ಮ ಮನೇಲಿ ನಾವು paddu ಮಾಡಿದ್ದೀವಿ. ಹಾಗಾಗಿ ಕೊಬ್ಬರಿ ಚಟ್ನಿನ ನಾವು ಅದ್ರ ಜೊತೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದು ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ವಿ. ಬನ್ನಿ ತೋರಿಸ್ತೀನಿ. ಮೊದಲಿಗೆ ನೋಡಿ, ನಾವು ಕೊಬ್ಬರಿನ ಕಾಯಿ ತುರಿದು ಇಲ್ಲ ಕಾಯಿದು ಅದನ್ನ ಹೊಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕೈಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀವಿ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀವಿ.
ಸ್ವಲ್ಪ ಒಗ್ಗರಣೆಗೆ ಉಳ್ಸೋಣ ಕರಿಬೇವು.
ಹಾಂ ಆಯಿತು, ಸ್ವಲ್ಪ ಒಗ್ಗರಣೆಗೂ ಕರಿಬೇವು ಉಳಿಸ್ಕೊಳ್ಳಿ. ಆಮೇಲೆ ಪುಟಾಣಿ ಹಾಕ್ತಾಯಿದ್ದೀವಿ ನಾವು.
ಭಾಳ ಆಯ್ತು.
ಎಷ್ಟು ಚಟ್ನಿ ನಮಗೆ ಮನೇಲಿ ಎಷ್ಟು ಜನ ಇರ್ತಾರೆ ನೋಡಿಕೊಂಡು ನೀವು ಪುಟಾಣಿ ಹಾಕೋಬೇಕು. ಆಮೇಲೆ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀವಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ. ಸೊ ಇದು ಖಾರ ಇದೆ, ಕೈ ಖಾರ ಇದೆ ಹಸಿಮೆಣ್ಸಿನ್ಕಾಯಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮ ಕಡೆ ಎಲ್ಲ ಖಾರ ಜಾಸ್ತಿ ತಿಂತಾರೆ, ಹಾಗಾಗಿ. ಸರಿ, ಒಂದು ನಿಮಿಷ. ಇದು ಏನಪ್ಪ ಅಂದರೆ ಇದು ಶೇಂಗಾ ಪುಡಿ. ಶೇಂಗಾನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಹಾಗಾಗಿ ಇದನ್ನು ಹಾಕ್ಕೊತಾ ಇದ್ವಿ. ಎಷ್ಟು ಬೇಕೋ ಅಷ್ಟು ಚಟ್ನಿಗೆ ಹಾಕ್ಕೊತಾ ಇದ್ವಿ. ಓಕೆ, ಸೊ ಇಷ್ಟ ಆಯಿತು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ. ಸೊ ಸಾಕು. ಇದನ್ನು ಇವಾಗ ರುಬ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ರುಬ್ಕೊಂಡ್ಮೇಲೆ ಇದಕ್ಕೆ ನಾವು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ತೊಳೆದು ಇಟ್ಕೊಂಡು ನೋಡಿ, ನಾವು ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಕೊತಾ ಇದ್ದೀವಿ. ನೋಡಿ, ಸಾಸಿವೆ ಹಾಕಿದ್ವಿ. ಇದು ಚಟಪಟ ಅಂತ ಸಿಡಿಬೇಕು. ನೆಕ್ಸ್ಟ್ ಜೀರಿಗೆ,
ಸ್ವಲ್ಪ ಸಣ್ಣ ಮಾಡೋದು.
ನೋಡಿ ಉದ್ದಿನಬೇಳೆ ಹಾಕ್ತಾ ಇದ್ದೀವಿ.
ಕರಿಬೇವು.
ಸೊ ಆಗಲೇ ಉಳಿಸಿದ್ವಲ್ಲ ಕರಿಬೇವು ಹಾಕ್ತಾ ಇದ್ದೀನಿ.
ಒಣಮೆಣಸಿನ್ಕಾಯಿ ನೋಡು.
ಹಾಂ, ಸ್ವಲ್ಪ ಈ ಥರ ಅಳ್ಳಾಡಿಸಿ.
ಬೇಕಂದ್ರೆ ಅರ್ಶಿನ.
ಕಾಣಿಸುತ್ತಾ? ಓಕೆ, ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕು ಚಟ್ನಿನ. ಈ ಚಟ್ನಿ ಪಡ್ಡಲ್ಲಿ ಗಟ್ಟಿಯಾಗಿರಬಾರ್ದು, ಸೊ ನೀರಾಗಿರಬೇಕು. ಇನ್ನು ಫಸ್ಟ್ ನಮ್ಗೆ ಎಷ್ಟು ಬೇಕಷ್ಟು ಒಗ್ಗರಣೆ ಕೊಟ್ಕೊತಾ ಇದ್ದೀವಿ.
ಮುಚ್ಚಿಬಿಡು ಪಸ್ಕನ, ಅದನ್ನ ಹಾಕಿದ್ಕೊಳ್ಳೋಣ.
ಹ್ಞೂ ಸ್ವಲ್ಪ ಹಿಂಗೆ ಮುಚ್ಚಬೇಕು. ಸೊ ಇಷ್ಟು ಗಟ್ಟಿ ಚಟ್ನಿ ಉಳ್ಸ್ಕೊಂಡಿದ್ದೀವಿ. ಬೇಕಾದರೆ ನಾವು ಇಷ್ಟಿಷ್ಟೇ ಹಾಕೋಬೋದು. ಸ್ವಲ್ಪ ಅದಕ್ಕೆ ನೀರು ಮಿಕ್ಸ್ ಮಾಡಬೇಕು. ಸೊ ನೋಡಿ, ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ಹಿಂಗೆ ಕಲಿಸ್ಕೊತಾ ಇದ್ದೀನಿ. ಸೊ ಇವಾಗ ನಮಗೆ ಬೇಕಾದಷ್ಟು.
ಚೆಲ್ತು ಇರಲಿ. ನೋಡಿ ಫ್ರೆಂಡ್ಸ್, ನಾನು ಚಟ್ನಿನ ಯಾವ ರೀತಿ ಮಾಡಿದೆ ಅಂತ ಹೇಳಿದ್ನಲ್ಲ, ಇವಾಗ ಅದು ಯಾ ಪಡ್ಡಿನ ಜೊತೆ ನಾವು ತಿಂತಾ ಇದ್ದೀವಿ.
ನಿನಗೆ ಎಣ್ಣೆ ವಿಡಿಯೋ ಮಾಡಲ್ಲ.
ತಿನ್ ಸೊ ನೋಡಿ, ಇವಾಗ ನಾವು ಪಡ್ಡು ರೆಡಿ ಮಾಡ್ಕೊತೀವಿ.
ಸೀದಾ ನೀನು
ನೋಡ್ತೀನಿ
ಸೀದಾ ವಿಡಿಯೋ ಮಾಡ್ತಂದಿಲ್ಲ.
ನೋಡಿ ಫ್ರೆಂಡ್ಸ್, ಪಡ್ಡು ಎಷ್ಟು ಚೆನ್ನಾಗಿದೆ. ಇದ್ರ ಮೇಲೆ ಈರುಳ್ಳಿ ಎಲ್ಲ ಹಾಕಿದ್ದೀವಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ.
ಆಮೇಲೆ ತೆಗಿಯು, ತೆಗೆದಾಗ ನಂಗೆ ಗೊತ್ತ.
ಸೊ ನೋಡ್ರಿ, ಪಡ್ಡು ಹಾಕಿದ್ದೀವಿ, ಈಗ ನಾವು ತೆಗಿತಾ ಇದ್ದೀವಿ.
ಈರುಳ್ಳಿ ಹಾಕಂತಂದ್ರೆ ಮಸ್ತ್ ಆಗುತ್ತೆ ಪಡ್ನ.
ಹಾಂ, ಈರುಳ್ಳಿನೇ ಟೇಸ್ಟ್ ಆಗೋದು.
ಸಾಕು, ಆಫ್ ಮಾಡೋ ಬಜಿ, ಸಾಕು ತೆಗೆದು. ಎಲ್ಲರೂ ಹೋಗುತ್ತೆ.
ನೋಡಿ ಫ್ರೆಂಡ್ಸ್, ಗರಿ ಗರಿಯಾಗಿರೋ paddu, ಅದರ ಜೊತೆ ಚಟ್ನಿ ಎಷ್ಟೋ ರುಚಿ ಆಗಿರ್ಬೋದು ಅಲ್ವಾ? ಸೊ ಟೇಸ್ಟ್ ಮಾಡುವ. ಎಣ್ಣೆ ಹಾಕೊತಾ ಇದ್ದೀವಿ. ಇದು ನಮ್ಮದು ನಾನ್ ಸ್ಟಿಕ್ ಅಲ್ಲ, ಇದು ಯಾವ ಮಣಿ ಹೇಳು?
ಮಣ್ಣಿಂದು.
ಮಣ್ಣಿಂದು, ಮಣ್ಣಿನ ಮಣಿ. ಹಾಗಾಗಿ ಈ ಥರ ಆಗಿದೆ ಅದು.
ಕಲ್ಲಿಂದು.
ಕಲ್ಲಿಂದು. ಸೊ ನೋಡಿ, ಇವಾಗ ನಾನು ಚಟ್ನಿ ಹಾಕ್ಕೊಂಡು ಪಡ್ಡನ್ನ ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ, ನಾವು ಆವಾಗಲೇ ಚಟ್ನಿ ಮಾಡಿದ್ವಲ್ವಾ, ಸೊ ಚಟ್ನಿನ ಪಡ್ಡಿನ ಜೊತೆ ಸವಿಯೋಣ. ಸೊ ನೋಡಿ, ಈ ಥರ ನೀರು ಚಟ್ನಿ ಇರಬೇಕು ಅದ್ರ ಜೊತೆಗೆ.
ಹೂವು.
ಹೂ ಥರ ಆಗಿದೆ ನೋಡಿ, ನಾನು ಹಾಕಿರೋದು.
ಹೂವನ ಇವು.
ಹ್ಞೂ ನೋಡಿ, ನಾನು ಇವಾಗ ತಿಂತಾ ಇದ್ದೀನಿ. ಸೂಪರ್ ಆಗಿದೆ ಚಟ್ನಿ, ಸೂಪರ್ ಆಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.